ಪಾಪ, ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡು ಈ ಹೆಣ್ಮಗಳು ರಾಂಡಿ ಮುಂಡಿ ಹಾಕಿ ಕುಂತಾಳ. ನನಗ ಬಾಳ ಕೆಟ್ಟ ಅನಿಸ್ತದ್ರಿ. ಒಮ್ಮೊಮ್ಮೆ ನಾನೇ ಅಳ್ಬೇಕನ್ನಂತೀನಿ ಆಕಿ ನೋಡಿ. ಏನ್ ಮಾಡುದು, ಪ್ರಯೋಜನ ಇಲ್ಲ. ಏನಾರ ಬುದ್ಧಿ ಮಾತು ಹೇಳಿ ಸಮಾಧಾನ ಮಾಡ್ಬೇಕಂತೀನಿ, ಆದ್ರೆ ಏನಾರ ತಿಳ್ಕೊಂಡಾಳ ಅಂತ ಸುಮ್ಮದಿನಿ ನಾನು. ಆದ್ರೂ ಬಿಡುದಿಲ್ಲ, ನಾನು ಬಿಡುದಿಲ್ಲ. ಯಾಕಂದ್ರೆ ಆಜು ಬಾಜು ಹೊಲ ಐತೆ ಅಂದ್ಮೇಲೆ ನೆರೆವರಿ ನೆಳ್ಳಾಗಿರ್ಬೇಕು. ನಾ ಎಲ್ಲ ನೆಳ್ಳಾಗ್ಬೇಕಂತೀನಿ, ಆದ್ರ ಮನಸ್ಸಿನಂತೂ ತೆಗೆವಳ್ಳು. ಏನ್ ಮಾಡುದ್ರಿ, ಗಂಡ ಸತ್ತು 3 ವರ್ಷ ಆಯ್ತು, ಹಂಗ ಅದಾಳಂದ್ರೆ ಪಾಪ ಅನಿಸ್ತದ. ಏನಾರ ಮಾಡುವಳ್ಳಾಕ ನನ್ನ ಪ್ರಯತ್ನ ನಾ ಮಾಡತ್ತೀನಿ.
ಈ ಮಗ ಯಾಕೆ ಈ ಕಡೆ ಬರಾಕತ್ತಾನ? ನಮ್ಮ ಸಾವ್ಕಾರ ಇದ್ದಾಗ ಒಂದಿನಾನು ಈ ಕಡೆ ಹಣಿಕೆ ಹಾಕ್ಲಾರ್ದವ ಇವ. ಈಗ ನಮ್ಮ ಸಾವ್ಕಾರ ಸತ್ತ 3 ವರ್ಷ ಆಯ್ತು. ಈ ಮಗ ಈ ಕಡೆ ಹಾದಿ ಕೆಡಲತ್ತಾನಲ್ಲ. ಮೊದಲ ಕೆಟ್ಟ ಸುಮಾರು ಮನುಷ್ಯ ಇವ. ಬಾಜು ಹೊಲ್ದವ ಅದಾನಂದ್ರನು ಒಂದ್ ನಾಟಿಕೆ ಹೆಚ್ಚಾದ್ರ ಅಕ್ಕಿ ತೆಗಿಯೋ ಮಗ ಇವ. ಅಂಥದ್ರಾಗ ಈ ಕಡೆ ಯಾಕೆ ತಿರ್ಗಾಡ್ಲತ್ತಾನ ಇವ? ಈ ಮಗನ ಮೂರನೇ ಸಲ ನೋಡುದ್ನ. ಬಾ ಮಗನ, ನಿನಗೈತಿ ಮಾಡ್ತೀನಿ. ಸಾವ್ಕಾರ್ತಿ ಒಂದು ಚಿಂತೆ ಆಗದಾಳ, ಅದಕ್ಕೆ ನಾ ಸುಮ್ಮ ಕೂತೀನಿ. ನಡಿ ಮಗನ, ಬರ್ತೀನಿ. ಇದಕ್ಕೆ ಹೆಂಡಿ ಚೆಲ್ಲಿ. ಮನ್ಯಾಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ ಮಗ ಹಾದಿನೇ ಕೆಡಲತ್ತಾನ ದ್ರಾಕ್ಷಿ ದಂಡ್ಯಾಗ. ಬಾ ಮಗನ, ಮಾಡ್ತೀನಿ ನಿನಗೈತಿ ಇವತ್ತು.
ನಾ ಹೇಳ್ತೀನಿ, ಬುದ್ಧಿ ಮಾತಿಗೆ ಏನಾರ ಒಪ್ಕೊಂಡ್ಲು ಅಂತಂದ್ರ ಅವನವನ ನಡ್ಬರ್ಕಿನ ಒಡ್ಡು ಒಡೆದು ಹೊಲ ಏಕಟ ಮಾಡ್ತೇನೆ ನಾ. <laughs> ಪಾಪ ಬಾಳ ಕೆಟ್ಟ ಅನ್ನಿಸ್ತದ. ಎಷ್ಟು ತ್ರಾಸನ್ಯಾಗ ಕುಂತಾಳ ನೋಡು. ಆ ತ್ರಾಸು ನನಗಾಗಕತ್ತದ ಈಗ. ಏನ್ ಮಾಡೋದು, ಮಾತಾಡಿಸ್ತೀನಿ. ಯಾಕವ್ವ ಹಿಂಗ್ಯಾಕ್ ಕುಂತಿದಿ? ಕೂಳು ಗೀಳು ತಿಂದಿ ಇಲ್ಲ?
ಏನ್ ತಿನ್ನೋದು ಬಿಡ್ರಿ, ತಿನ್ಸ ಉಣ್ಸವ್ನೆ ಹೋಗ್ಯಾನ. ಕೂಳಂದ್ರನೆ ವೈಕ್ ಅನ್ಸಾತೈತಿ.
ಹಂಗಂದ್ರೆ ಹೆಂಗವ? ಆದೊಟ್ಟು ತಿನ್ಬೇಕು. ಆಜು ಬಾಜು ಅದಿವಿಲ್ಲ ನಾವು. ನಮ್ಮ ಮಕ ನೋಡ್ಯಾರ ಒಂದ್ ತುತ್ತು ತಿನ್ಬೇಕವ ನೀನು. ನಿನಗ್ ಹೋಗ್ಲಿಲ್ಲ ಅಂದ್ರೆ ನಾ ಬಂದು ತಿನ್ನಿಸ್ತೀನಿ. ಆದ್ರ ನಿಂದು ಮರುಗುದು ನನಗ್ ನೋಡಕ್ ಆಗವಲ್ಲವ, ಅದಕ್ಕಂತ ಹೇಳಾಕತ್ತೀನಿ ಇದೆಲ್ಲ.
ನಾನು ತಿನ್ಬೇಕತ್ತ ರಗಡ್ ಪ್ರಯತ್ನ ಮಾಡ್ತೀನ್ರಿ. ತಾಟ್ನಾಗ ಒಂದ್ ಚಮಚ ಅನ್ನ ಹಾಕೊಂಡ್ರ ಗಂಗಾಳ್ ತುಂಬಾ ನನ್ ಗಂಡನ್ ಮಾರಿನೇ ಕಾಣಿಸ್ತೈತಿ. ಅದೇ ಅನ್ನ ಒಯ್ದು ಆಳ್ ಮನ್ಷ್ಯ ಕೊಡೋದಾಗೈತ್ರಿ.
ಆ ಮಗ ಒಬ್ಬ ಅದನಲ್ಲ ಈಕಿ ಕೂಡ. ಹಂಗಂದ್ರೆ ಹೆಂಗವ? ಗಂಗಾಳ ಬದ್ಲಿ ಮಾಡುನು. ಗಂಗಾಳನ ಏಸು ದಿನ ನೋಡ್ಕೊಂತ ಕುಂದಿರ್ತೀವಿ? ಆ ನಿನಗೆ ಯಾಕೆ ಇಷ್ಟು ತಿಳಿಸಿ ಹೇಳ್ತೀನಿ ಅಂದ್ರ, ನಾನು ಸೀಮಿಗೆ ಹಚ್ಚಿ ನೀ ಅದಿ ಅಂತ ಹೇಳ್ತೀನಿ. ಅದೇ ನಮ್ಮ ಸೀಮಿ ಹಚ್ಚಿ ಕಡೆ ಅದಾರಲ್ಲ, ಇಬ್ರು ಸತ್ರು. ಆದ್ರ ಒಂದಿನಾನು ಅವ್ರ ಹತ್ರ ಹೋಗ್ಲಿಲ್ಲ, ಬುದ್ಧಿ ಮಾತು ಹೇಳಿಲ್ಲ. ಯಾಕೆ ಹೇಳು? ನನಗ ಅವ್ರ ಹತ್ರ ಕಳ್ಳನ ಇಲ್ಲ. ಆದ್ರ ನಿನ್ನ ಹತ್ರ ನೋಡಿದ್ರ ಕಳ್ಳು ತುಂಬ್ಕೊಂಡದವ. ಅದಕ್ಕ ಬುದ್ಧಿ ಮಾತು ಹೇಳಕ್ ಬರ್ತೀನಿ ನಿನಗ.
ಏನ್ ಬದಲ್ ಮಾಡಿದ್ರ ಏನ್ರಿ, ಸತ್ ಗಂಡ ಹೊಳ್ ಬರ್ತಾನ. ನನ್ ಹಣೆ ಬರ್ದಾಗ ಇದ್ದಂಗ ಆಕೈತ್ರಿ. ಆಳ್ ಮನ್ಷ್ಯ ಒಬ್ಬ ಅದಾನ, ಅವನ್ ಮ್ಯಾಲ್ ನಡ್ದೈತಿ.
ಯಪ್ಪ, ಒಳ್ಳೆ ಒಳ್ಳೆ ಆ ಮಗನ ಹೆಸರು ಎತ್ತಾಳಲ್ಲ ಈಕೆ ಅಂತಿನ್ನ. ನನ್ನ ಹೊಟ್ಯಾಗ ಒಂದ್ ನಮೂನಿ ಬೆಂಕಿ ಬೆಂಕಿ ಬಿದ್ದಂಗ ಆಗಾಕತ್ಯದ. ಆ ನನ್ನ ಮಗನ ಎಲ್ಲಾರ ಹೊಲ್ದಾಗ ಹೋದಾಗ ಮುಚ್ಚಿ ಬಿಡ್ಲಿ ಏನಂತಿನ್ನ. ಈಕಿ ಸಂಬಂಧ ಏನಾರ ಮಾಡ್ಲಿ. <laughs> ನೋಡು, ನೀ ಸಣ್ಣಕ್ಕಿ, ಹೆಂಗ್ ವಯಸ್ಸಿನ ಹೆಣ್ಮಗಳದೀದಿ, ನಿನಗ ತಿಳಿ ಮಾತಲ್ಲ. ನಾನೀಗ ಮಾಲಕ್ ಹೋಗಿ ಎರಡು ಬಾಲುಷ ತರ್ತೀನಿ. ಒಂದು ಬಾಲುಷ ನೀ ತಿನ್ನು, ಒಂದು ಬಾಲುಷ ನಾ ತಿಂತೀನಿ. ಅವಾಗ ನಿನ್ನ ಗಂಡ ಹೆಂಗ ಕಾಣ್ತಾನ ನೋಡೋಣ.
ಬ್ಯಾಡ್ ಬಿಡ್ರಿ, ನೀವ್ ಯಾಕ ತ್ರಾಸ್ ತಗೋತೀರಿ? ನಮ್ ಆಳ್ ಮನ್ಷ್ಯ ಅದಾನಲ್ರಿ, ಹೇಳ್ ಕಳ್ಸಿದ್ರ ಅವನ ತರ್ತಾನ. ನೀವ್ ಯಾಕ್ ನಡ್ಕೋತ ಹೋತೀರಿ?
ಯಪ್ಪ, ಈ ಮಗ ತರು ಬಾಲುಸನ್ಯಾಗರ ವಿಷ ಹಾಕ್ಲೇನಂತಿನ್ನ. ನನಗೊಳೆ ಇವನವನು ಇವ ಮೂಲಾಗಿ ಕುಂತಾನ. ಹೊಸ ಗುತ್ತಿಗೆ ಅವನ ಮಾಡ್ಕೊಳಕ.
ಮಗ ಸಣ್ಣಗೆ ಮನಿ ಹಾದಿ ಹಿಡ್ಲತ್ತಾನಿವ. ಹಾ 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 ಹಾ, ನೋಡು ಮಗನಿಗೆ ಎಷ್ಟು ಚಿಂತೆ ಐತೈತಿ. ಅಲ್ಲ, ಮಾಲಕ್ತಿಗೇನು ಉಪವಾಸ ಕೊಂಡ್ರಿಸಿ ನಾನು? ನಾ ಮನಿದಿಂದ ಬುತ್ತಿತ್ತಂದ್ರೆ ಆಕಿನ ಬಿಟ್ಟು ಒಂದಿನ ಉಂಡಿಲ್ಲ ನಾ. ಈ ಮಗ ನೋಡ್, ಅಬ್ಬಾ ಬಾ ಬಾ ಬಾ, ಬಾಲುಷ ತಿನ್ಸಾವ ಪನಿ ಬಾಲುಷ ತೊಗೊಂಡ್ ಬಾ ಮಗನ, ನಿನ್ನ ಬಾಲುಷ ನೋಡ್ತೀನಿ ಅಂತವದ ಮಾಡ್ತೀನಿ ಮಗನ ನಿನ್ನ.
ಈಕಿ ನೋಡಿಕಿ ಹೆಂಗ ಮಾರಿ ನೋಡ್ಕೋತ ಕೂತಾಳ ಒಂದು. ಬಾ ಮಗನ, ನೀ ಬಾಲುಸೆ ತೊಗೊಂಡ್ ಬಾ, ನೀ ತೊಗೊಂಡ್ ಬರೋದ್ರಾಗ ಐತಿಕಿ ಆಟ.
ಏನ್ ಹುಚ್ಚದಿ ಅವ ನೀ? ಇನ್ನ ಅವ ಎಲ್ಲದಾನ ಏನ ಅವತ್ತ ಲೇಟ್ ಆಗುತ್ತವ, ನಾನ ಹೋಗಿ ತಗೊಂಬರ್ತೀನಿ.
ಅಯ್ಯ ಬ್ಯಾಡ್ ಬಿಡ್ರಿ.
ನನಗೆ ಏಟ ತ್ರಾಸ ಆಗಲಿ, ಕಲ್ಲಿರ್ಲಿ ಮುಳ್ಳಿರ್ಲಿ ತುಳ್ಕೊಂಡಾರ ಹೋಗಿ ನಿನ್ನ ಸಂಬಂಧ ತರ್ತೀನಿ, ನೀ ಸುಮ್ಮಿರು. ಆ ನನ್ನ ಮಗ ಒಂದ್ ಮೂಲಾಗ್ಯಾನಲ್ಲ, ಸಿಗಲೆ ನಿನ್ನ ಅವನ್ ನಾ ಬಿದ್ದಿದ್ದು ನೋಡ್ಲಿಲ್ಲಪ್ಪ, ಮರ್ಯಾದೆ ಉಳಿತ್ ನಂದು. ಯವ್ವ ಬಟ್ಟ ಈಕಿ ಬಾಲುಷ ಸಂಬಂಧ ಬಟ್ಟೆ ಹೊಡ್ಕೊಂಡ್ ಕುಂತ್ನಲ್ಲ ಯಪ್ಪ. ಇವನವನು ಯಾಕಾರ ಒಂದ್ ನೆನ ಮಾರ ಅಲ್ಲಿ ತಗೋ, ಮತ್ತೇನ್ ಮಾಡುದು? ಆ
ಯಪ್ಪ, ಏನು ಕಬರ್ ಹರ್ಯಾನು ಇವನು ಅವನ. ಆ ಹೆಣ್ಮಗಳಿಗೆ ಬಾಲುಸೆ ತರೋ ಸಂಬಂಧ ಯಾ ನಮೂನಿ ಬಿತ್ತಾಗ ಚೋ ಮತ್ತೆ ಬೀಳ್ತೈತಿ ನೋಡು. ಹೋಗ ಮಗನ, ನೀ ಬರೋದ್ರಾಗ ಇಲ್ಲಿ ಇಲ್ಲಿ ರಿಪೇರಿ ಐತಿ, ಹೋಗ್ ನೀ. ಸೌಕಾರ್ತಿ, ಏನ್ ನಡ್ಸೀನಿ ಇಲ್ಲಿ?
ಅಯ್ಯ, ನಾ ಏನ್ ಮಾಡೇನಿ?
ನಾ ಏನ್ ಮಾಡಿನ ಅಂತ ಕೇಳ್ತೀರಲ್ರಿ? ಆ ಮಗ ಯಾಕೆ ಬಂದಿದ್ದಿಲ್ಲಿ? ಅಲ್ಲ, ನಾ ಅದೇನಿಲ್ರಿ, ನಾ ಇರ್ಲಕ್ಕಾಗಿ ಆ ಮಗನ ಯಾಕೆ ಕರ್ಸಾತಿರಿ ಇಲ್ಲಿ? ಯಾರ ಅಮಾರೆ ಬುದ್ಧಿ ಮಾತು ಹೇಳೋ ಮಗ ಅಲ್ರಿ ಅವ, ಬುದ್ಧಿ ಕಟ್ಟೋ ಮಗ ಅದಾನವ ಅಲ್ರಿ. ಮೊನ್ನೆ ಅಲ್ಲಿ ಆಚೆ ಕಡೆ ಹರಗು ಮುಂದ ಅವನು ಸೀಮ್ಯಾಗ್ರಿ ಒಂದ್ ನಾಲ್ಕು ಬಟ್ಟು ಕುಡ ಹೋದ್ರ ತಗದ್ ದಿಂಡ ಸರಿ ಹಚ್ಚಂದವ. ಅಲ್ಲ, ನೀವು ವಿಚಾರ ಮಾಡ್ರಿ, ಸಾವ್ಕಾರ ಇದ್ದಾಗ ಒಂದ್ಸಲ ಬಂದಾನನ್ರಿ ಮಗ ಅವ. ಈಗ ಮಗ ಬಾಲುಷ ತಿನ್ನಿಸ್ತೀನಿ ತಾನ. ಅಲ್ರಿ, ನಿಮಗ ಅಟ್ ಬಾಲುಷ ತಿನ್ನಂಗಾಗಿತ್ತಂದ್ರ ನನಗೆ ಹೇಳ್ಬೇಕಾಗಿತ್ತು ನೀವು, ನಾ ತಂದು ಕೊಡ್ತಿದ್ನಿ. ಬೇಕಾದ ತ್ರಾಸ ಅಲ್ಲಿ ನಾ ಹೋಗಿ ತೊಗೊಂಬರ್ತಿದ್ನಿ. ಅವನ ಕೈಯನ್ ಬಾಲುಷನೇ ಬೇಕಾಗಿತ್ತ ನಿಮಗ?
ಏ ಮರಾಯ, ನಾ ಎಲ್ಲಿ ಬಾಲುಷ ಬಗಸ್ಲಿ? ನಾ ಊಟ ಮಾಡಿಲ್ಲ, ಉಪವಾಸ ದಿನತ ಅವನೇ ತರಾಕ್ ಹೋಗ್ಯಾನೆ.
ನೋಡ್ ಸಾವ್ಕಾರ್ತಿ, ಒಂದ್ ಮಾತು ಹೇಳ್ತೀನಿ ಕೇಳ. ಆ ಮನುಷ್ಯ ಸರಿ ಇಲ್ಲ, ಕೆಟ್ಟ ಸುಮಾರು ನನ್ನ ಮಗ ಅವ. ಆಜು ಬಾಜು ಅದಾನಂದ್ರ ಅವನು ಹದ್ದಿನ ಕಣ್ಣಿದ್ದಂಗ ಅವ. ಸಾವ್ಕಾರ ನನಗೊಂದು ಮಾತು ಹೇಳಿ ಸತ್ತಾನ ಸಾಯೋ ಮುಂದ, ನಂದ್ರೆ ಮುಗ್ದೈತಿಪ್ಪ, ನಿಮ್ಮ ಸಾವ್ಕಾರ್ತಿ ಒಬ್ಬಾಕಿನ ಇರ್ತಾಳ, ಆಕಿನ ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡವ್ ನೀನ ಅಂತ ನನಗೆ ಹೇಳ್ಯಾನ. ಇಲ್ಲಿ ಯಾರೇ ಬಂದ್ ನಿನ್ನ ಬಗ್ಗೆ ಹಂಗ ಹಿಂಗ ಮಾತಾಡಿದ್ರ ನನಗೆ ಸಹಿಸ್ಕೊಳ್ಳೋದು ಆಗಂಗಿಲ್ಲ. ನಿನಗೆ ಏನಾರೇ ಬೇಕಾಯ್ತು ನನಗ ಹೇಳ್ಬೇಕು ನೀವು. ನಿಮಗೆ ಇಂಥದೇ ಬೇಕಂತ ಹೇಳ್ರಿ, ಅಂಥದ ಹೋಗಿ ತಂದು ಕೊಡ್ತನ. ಖರೆ ಇನ್ನೊಂದ್ಸಲ ಆ ಮಗ ಇಲ್ಲಿ ಏನ್ರೆ ಕಂಡ ಸಾವ್ಕಾರ್ತಿ, ಇಲ್ಲಿ ಆಗುದ ಬೇರೆ ಮತ್ತ.
ಅಯ್ಯ, ಇವ ಯಾಕೆ ಇಟ್ಟು ಮನ್ಸಿಗೆ ಹಚ್ಕೊಂಡನ? ನನ್ಗೆ ಗೊತ್ತಿರ್ಲಾರ್ದಂಗ ನನ್ ಗಂಡ ಹಿಂಗ್ ಹೇಳ್ಸತ್ತಾನ. ಅವನಿಗರ ಏನ್ ಅನ್ನೋದೈತಿ? ಬಾಳ ದಿನ ಆಯ್ತು ದುಡ್ಕೋತದಾನ, ಅಟ್ ಜೀವಾನೇ ಅದಾನವ ನಮ್ ಮ್ಯಾಲ. ಇರ್ಲಿ.
ಮಗ ಬಾಲುಷ ತರ್ತಾನಂತ ಬಾಲುಷ. ಅಲ್ಲ, ನಾವೊಂದು ಆಸೆ ಬ್ಯಾರೆ ಇಟ್ಕೊಂಡು ಕೂತೀನಿ, ಈ ಮಗ ಬಂದು ಕಡ್ಡಿ ಆಡಿಸ್ಲತ್ತಾನ. ಅವನ ಮಗನ ಬಿಟ್ಟು ನೀವು ಇಲ್ಲಿ.
ಇವನವನ ಈಕಿ ಸಂಬಂಧ ಕಾಂದಾ ಬಜ್ಜಿ ಬಾಲುಷ ತಂದೀನಿ. ಹೌದು, ಇನ್ನು ಕುಂಟಬಾರದು. ಆಕೆ ಏನಾರು ನೋಡಿಲ್ಲ ಅಂದ್ರೆ ಹಿಂಗ್ಯಾಕ್ರಿ ಅಂದ್ಲಂದ್ರ ನನ್ನ ಮರ್ಯಾದೆ ಹೋಗುತ್ತೆ. ಇವನವನು ಏಟಾದ ರಾಸ ಆಗ್ಲಿ, ಬ್ಯಾನೆ ಆದ್ರೂ ಚಿಂತಿಲ್ಲ, ಸೀದಾ ಹೋಗ್ತೀನಿ ನಾ. ಎಲ್ಲ ಇವನವನ ತಡ ಮಾಡಿ ಬಂದದ್ದ ಬೇಷಾತು. ಎಲ್ಲಿ ಮಗ ನೋಡಿದ್ನಂದ್ರ ನಾನು ಹಿಡಿದು ಇಕ್ಕರ್ಸೇ ಬಿಡ್ತಿದ್ದೀವ. ಚಲೋ ಆತಪ್ಪ ಯಪ್ಪ. ಲವನವನ ಇಕ್ಕಿ ಎಲ್ಲಿ ಹೋದ್ಲು? ಓ, ನಾ ಬರೋದು ತಡ ಆಗ್ತದ ಅಂತೇಳಿ ಗಂಡನ ಚಿಂತೆಯಾಗ ಎಲ್ಲಾರು ಹೋಗಿ ಮಕ್ಕೊಂಡ್ಲ ಅಂತಿನ್ನ. ಎಲ್ಲಿದಾರ? ಓ ಶಾರು, ಶಾರು, ಓ ಶಾರು, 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 ಬಾಲುಷ ತಣ್ಣಗಾಗ್ತದ, ಕಾಂದ ಬಜ್ಜಿ ಆಡ್ತಾವ, ಜಲ್ದಿ ಬಾ.
ಅಯ್ಯ, ತಗೊಂಡೆ ಬಂದ್ರೆ ನೀವು? ಪಾಪ ನನ್ ಸಂಬಂಧ ಬಹಳ ತ್ರಾಸ್ ತಗೋತೀರಿ ನೋಡ್ ನೀವು.
ಅಲ್ಲ, ಅವನ ತ್ರಾಸ ಅಂದ್ರೆ ಹೆಂಗ್ರಿ? ಆಜು ಬಾಜು ಹೊಲ್ದಾಗ ಇರ್ತೀವಿ ಅಂದ್ಮೇಲೆ ಒಬ್ಬರು ತ್ರಾಸು ಒಬ್ಬರದು ತಗೋಬೇಕಿಲ್ಲ ಅವು. ನೋಡ್ರಿ ಈಗ ಕಾಂದಾ ಬಜ್ಜಿ ಬಾಲುಷ ನಿಮ್ ಸಂಬಂಧನ ತಂದಿನ, ತಗೋರಿ ತಿನ್ರಿ, ತಗೋರಿ, ಹಠ ಮಾಡ್ಬೇಡ್ರಿ, ನನ್ನ ಚಟ ಬಾಳ ಕೆಟ್ಟ ಐತಿ. ತಿನ್ರಿ, ನೀವು ಯಾವ್ದಕ್ಕೂ ಸಂಕೋಚ ಪಟ್ಕೋಬ್ಯಾಡ್ರಿ. ಏನಾರ ಬೇಕಾತಂದ್ರ ನಾನು ಇಲ್ಲೇ ಆಜು ಬಾಜುನೇ ಇರ್ತೀವಿ, ಇಲ್ಲಿ ಕರೀರಿ, ಹಿಂಗ ಇದನ್ ತಿನ್ನೋದೈತಿ ಅಂತ ಹೇಳ್ರಿ, ನಾ ಆಗಿಂದಾಗ ತೊಗೊಂಬಂದು ಕೊಡ್ತೀನಿ ನಿಮಗ್ ತಿನ್ನೋದು. ನಿಮಗ್ ಏನಾರ ಬೇಕಾದ್ರ 6 ತಾಸು ರಾತ್ರಿಯಾಗ ಒದರ್ರಿ ನೀವು. ಅವನವನ ನಾ ಬರ್ಲಿಲ್ಲ ಅಂದ್ರೆ ಮನುಷ್ಯರಿಗೆ ಹುಟ್ಟಿಲ್ಲ.
ಅಯ್ಯೋ ಯವ್ವ, ಇದೇನ ಕೈ ತೊಳ್ಕೊಂಡು ಬೆನ್ನೆ ಹತ್ ಬಿಡ್ತ. ಹಾ ತಿತ್ತೀವಿ ಹೇಳ್ರಿ, ತಿತ್ತೀವಿ. ನಮ್ಮ ಆಳ್ ಮನ್ಷ್ಯ ಅಲ್ಲಿ ಬೋರ್ ಚಾಲೋ ಮಾಡಕ್ ಹೋಗ್ಯಾನ್ರಿ, ಬಂದ್ ಮ್ಯಾಲ ಇಬ್ರು ಕೂಡಿ ತಿತ್ತೀವ್ರಿ.
ಓ, ಈಕಿ ಕೂಡ ನಾ ತಿನ್ಬೇಕಂದ್ರ ಅವನಿಗೆ ಪಾಲ ಕೊಡ್ತೀನಿ ಅಂತಾಳ ಅಂದ್ರ ಈಕಿ ತಿಂಡಿಯರ ಎಷ್ಟ್ ಇರ್ಬೇಕಂತಿನ್ನ. ಅವನು ಬಳ್ಳು ಹೊಡ್ಕೊಂಡು ಬಂದಿನಿ ಈಕಿ ಸಂಬಂಧ ಬಾಲುಷ ತರಕ, ಆದ್ರೂ ನನ್ನ ಹಚ್ಕೊಳ್ಳುವಳ್ಳು ಅಂಥದ್ ಏನ್ ಆಸೆ ಹಚ್ಚಿರ್ಬೇಕು ಈ ಮಗ ಅಂತಿನ್ನ.
ಏನ್ ಮಾತಾಡತ್ತೀರಿ ನೀವು? ಗುನ್ಗುನ್ ನೀವು ನಡಿಬೋದ್ರಿ ಇನ್ನ.
ಹಾ, ಏನಿಲ್ಲ, ಅವನ್ ತಗೊಂಡ್ ಏನ್ ಮಾಡ್ತೀರಿ?
ಹಾ.
ಅವ ಇನ್ನ ಯಾವಾಗ ಬರ್ತಾನ ಏನ, ಸುಮ್ಮನೆ ಆರ್ತಾವು. ಬರ್ರಿ ತಿನ್ನೋನ್ ಬರ್ರಿ ಇಬ್ರು ಕೂಡಿ.
ಏ ಇಲ್ರಿ, ನಾ ಯಾವತ್ತೂ ಒಂದ್ ಬಿಟ್ಟು ಏನು ತಿಂದೇ ಇಲ್ರಿ.
ಓ, ಒಳ್ಳೆ ಮುಳ್ಳೆ ಅವನ ಹೆಸರು ಎತ್ತಳ.
ನಿಂತು ಒಯ್ಕೊಳ್ಳಿ ನಾನು ಹಂಗಾಗಿ ನನ್ನ ಹಣೆ ಬರಕ. ಆ ನನ್ನ ಮಗ ಎಲ್ಲಾರ ಅದನ್ನು ಏನಾರ ಮಾಡ್ಲಪ್ಪ ಅಂತೆನ್ನ. ನಿನ್ನೋ ನನ್ನ ಅಂದಕ್ಕೆ ಕಲ್ಲು ಹಾಕಕತ್ತಿಯಲ್ಲ ನೀ. ಸಿಗಲೆ ಸಿಗಲೆ ಮಂಗ್ಯಾನ ಮಗನ, ಸಿಗು ನೀ. ಹಾ ಹಾ, ಆತ್ ಆಯ್ತು, ಅವ ಬಂದಿಂದ ತಿನ್ರಿ. ಯಾಕಂದ್ರ ಮಳ್ಳು ಹೊಡ್ಕೊಂಡು ತಂದೀನಿ, ಅದನ್ನ ಒಯ್ಯಾಕ ಹೋಗಬ್ಯಾಡ್ರಿ. ಅವನು ಹಾ.
ಇದು ರೀ. Thanks ರೀ.
ಹಾ.
ಹಾ.
ಎಲ್ಲಿ thanks.